Hello, ನಮಸ್ಕಾರ. ನಾನು Asha, welcome back to my channel. ಈ ದಿನ ನಾನು ನಿಮ್ಮ ಹತ್ರ ಮತ್ತೆ ದೃಷ್ಟಿ ಅನ್ನೋ ಪದದ ಬಗ್ಗೆನೇ. ವಿಪರೀತವಾಗಿ ಸುಸ್ತು ಅನ್ನಿಸ್ತಾನೆ ಇರುತ್ತೆ. ಒಂದು ಆ ಥರ ಸುಸ್ತು ಆಗಿರ್ಬೋದು, ಇನ್ನೊಂದು ಅದಕ್ಕೆ ದೃಷ್ಟಿ ಅಂತಲೂ ಹೇಳ್ತಾರೆ. ನಾವು ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ನಮ್ಮನ್ನು ನೋಡ್ತಕ್ಕಂತಹದ್ದು, ಓಕೆ ನೀವು ತುಂಬ ಚೆನ್ನಾಗಿ ಕಾಣ್ತಾ ಇದೀಯ ಅಂತ ಒಳ್ಳೆ ರೀತಿಯಲ್ಲಿ ನೋಡ್ತಾ ಇದ್ದರು, ಅಥವಾ ನೋಡು ಅವ್ನು ಹೆಂಗೆ ಕಾಣಿಸ್ತಾನೆ, ನೋಡು ಹೆಂಗಿದ್ದಾನೆ ಅಂತ ಅದನ್ನು ಒಳ್ಳೆ ರೀತಿಯಲ್ಲಿ ಹೇಳದೆ ನೆಗೆಟಿವ್ ಆಗಿ ಅವ್ರ ಮುಖದಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದರೆ, ಅಂದರೆ ಮೇಲ್ಮುಖವಾಗಿ ಅವ್ರು ನಿಮಗೆ ನಗೋ ರೀತಿಯಲ್ಲಿ ಕಾಣುತ್ತೆ, ಆದರೆ ಅವರು ನೋಡೋದು ರೀತಿ ಒಳಗಡೆ ದೃಷ್ಟಿ ಬೇರೆಯೇ ಆಗಿರುತ್ತೆ. ಸೊ ಅದೊಂದು ಏನಾಗುತ್ತೆ ಅಂದರೆ ನಮ್ಮ ಸುತ್ತಲೂ ಒಂದು ಪ್ರಭೆ ಅಂತ ಇರುತ್ತೆ, ಆರೋಮ ಅಂತ ಹೇಳ್ತೀವಿ. ಸೊ ಅದು ಯಾವ ಥರ ಇರುತ್ತೆ ಅಂದರೆ, ಈಗ ಕೆಲವೊಂದು ದೇವರ ಫೋಟೋಗಳಿಂದ ನೋಡಿದಾಗ ನಮಗೆ ವೈಟ್ ಪಿಕ್ಚರ್ ಥರ ಕಾಣುತ್ತೆ. ಸೊ ಆ ಥರ ಎಲ್ಲ ಮನುಷ್ಯ ಅಂದರೆ ವೈಟ್ ಬೆಳಕು ಕಾಣ್ತಾ ಇರುತ್ತೆ. ಹಾಗೆ ಎಲ್ಲ ಜೀವಿಗಳ ಸುತ್ತಲೂ ಸಹ ಒಂದು ಪಾಸಿಟಿವ್ ಒಂದು ಪ್ರಭೆ ಅನ್ನೋದು ಇದ್ದೇ ಇರುತ್ತೆ ಪ್ರತಿಯೊಬ್ಬ ಮನುಷ್ಯನಿಂದನೂ. ಯಾರಾದರೂ ಆ ರೀತಿಯಲ್ಲಿ ನೋಡಿದಾಗ, ಯಾರಾದ್ರು ಆ ರೀತಿಯಲ್ಲಿ ನಮ್ಮನ್ನು ಅಸೂಯೆಯಿಂದ ನೋಡಿದಾಗ ನಮ್ಮ ಸುತ್ತ ಇರ್ತಕ್ಕಂಥ ಆ ಒಂದು ಎನರ್ಜಿ ಕಮ್ಮಿ ಆಗುತ್ತೆ. ಸೊ ಅದು ಎನರ್ಜಿ ಕಮ್ಮಿ ಆಗಬಾರ್ದು. ನಮ್ಗೆ ಹೇಗೆ ಗೊತ್ತಾಗುತ್ತೆ, ಈಗ ಮನೆಯಲ್ಲಿ ಯಾರೋ ಬರ್ತಿರ್ತಾರೆ, ನಾವು ಮನೆಯಿಂದ ಹೊರಗೋಗಿ ಬರ್ತೀವಿ, ಅಂಥ ಟೈಮಲ್ಲಿ ನಮಗೆ ಅದು ಗೊತ್ತಾಗಲ್ಲ. ಸೊ ಅದಕ್ಕೆ ಏನು ಮಾಡ್ಬೋದು, ಕೆಲವೊಂದು ಸಾರಿ ನಾವು ಉಪ್ಪನ್ನು ನಿವಾರಿಸ್ತೀವಿ, ಆಮೇಲೆ ಮೆಣಸು ಆ ಥರದ್ದೆಲ್ಲ ನಿವಾರಿಸ್ಬಿಟ್ಟು, ಮೆಣಸಿನ್ಕಾಯಿ ಆ ಥರ ನಿವಾರಿಸ್ಬಿಟ್ಟು ಹಾಕ್ತೀವಿ. ಸೊ ಬಂದು ಹೋಗೋರಿಗೆ ನಾವೇನು ಮಾಡೋಕ್ಕಾಗತ್ತೆ ಆ ಟೈಮಲ್ಲಿ? ಅಥವಾ ಎಲ್ಲೋ ಹೋಗಿ ಬಂದಿರ್ತೀವಿ, ಅದು ಏನು ಗೊತ್ತಾಗುತ್ತೆ, ಪ್ರತಿ ಸಲ ಆ ಥರ ಮಾಡೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ಏನು ಮಾಡ್ಬೋದು ಅಂತೇಳಿ ನಾನಿವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಸ್ ನಿಮಗೆ ಬಂದು ರೀಚ್ ಆಗುತ್ತೆ. ಬನ್ನಿ ಏನು ಮಾಡೋದು ಅಂತೇಳಿ ಅದಕ್ಕೆ ಹೇಳ್ತಾ ಹೋಗ್ತೀನಿ. ನಮ್ಮ ಎಲ್ಲರ ಮನೆ ಮುಂದೆಯೂ ಸಹ ಬಾಗಿಲಲ್ಲಿ ಒಳಗಿಂದ ದಾಟಿ ಬರ್ತಿದ್ದಂಗೆ ಬಾಗಿಲು ಆದ ತಕ್ಷಣವೇ ನಾವೊಂದು ಡೋರ್ ಮ್ಯಾಟನ್ನು ಹಾಕಿರ್ತೀವಿ, ಹೌದಾ? ಸೊ ಆ ಡೋರ್ ಮ್ಯಾಟ್ ಕೆಳಗಡೆ ನೀವೇನು ಮಾಡಬೇಕು ಅಂದರೆ, ಬೆಳ್ಳುಳ್ಳಿ ಗೊತ್ತಿದೆ ಅಲ್ವಾ, ಆ ಬೆಳ್ಳುಳ್ಳಿಯನ್ನು ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ ತೊಗೋಬೇಕು. ಆ ಬೆಳ್ಳುಳ್ಳಿ ಈ ಥರ ಇಡೀ ಬೆಳ್ಳುಳ್ಳಿ ಅಲ್ಲ, ಎಸಳು ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ಅದನ್ನು ಆ ಬೆಳ್ಳುಳ್ಳಿ ಎಸಳು ಮೇಲೆ ಸಿಪ್ಪೆಯನ್ನು ಸುಲಿಬಾರ್ದು, ಆ ಸಿಪ್ಪೆ ಹಾಗೇ ಇರಲಿ. ಸೊ ಅದನ್ನು ತೊಗೊಂಡ್ಬಿಟ್ಟು ಈ ಮ್ಯಾಟ್ ಇರ್ತದಲ್ಲ, ಈ ಮ್ಯಾಟ್ ಕೆಳಗಡೆ ಇಡಬೇಕು. ಇಟ್ಟು ಪ್ರತಿದಿನ ಅದನ್ನು ಹೊರಗಡೆಯಿಂದ ಯಾರಾದರೂ ಲೇಟಾಗಿ ಅದ್ರ ಮೇಲೆ ನಿಂತೇ ಬರ್ತಾರೆ, ಹೌದಾ? ಇಲ್ಲ ಹೊರಗಡೆ ದುಡಿಯೋಕ್ಕಂತ ಹೋಗಿರ್ತಾರೆ, ಅಂಥವ್ರು ಬಂದು ಒಂದು 2 ನಿಮಿಷ ಅದ್ರ ಮೇಲೆ ನಿಂತ್ಕೊಂಡು ಆಮೇಲೆ ಒಳಗಡೆ ಬರಬೇಕು. ಬೆಳಗ್ಗೆ ಕಸ ಗುಡಿಸ್ಬೇಕಾದ್ರೆ ಸಾಯಂಕಾಲ ಕಸ ಗುಡಿಸ್ಬರೋಕ್ಕೆ ಏನು ಮಾಡಬೇಕು ಅಂದರೆ, ಅದನ್ನು ಸ್ವಲ್ಪ ಸೈಡಿಗೆ ಎತ್ತಿಟ್ಟು ಕಸ ಗುಡಿಸಿ ಮತ್ತೆ ಅದೇ ಜಾಗಕ್ಕೇ ಇಡಬೇಕು. ಇದೇ ರೀತಿಯಾಗಿ ಒಂದು 15 ದಿನ ಮಾಡ್ತಾ ಬಂದರೆ ಸೊ Negative energy ಅನ್ನೋದು ಕಮ್ಮಿ ಆಗ್ತಾ ಇರುತ್ತೆ. ಸೊ ನಿಮ್ಮ ಮನೆಗೆ ಆಗಾಗ ಈ ರೀತಿ ಮಾಡ್ತಾಯಿದ್ರೆ ಮನಸ್ಸು ಸಹ ಶಾಂತವಾಗಿರುತ್ತೆ, ನೆಮ್ಮದಿಯಿಂದ ಉಲ್ಲಾಸವಾಗಿರುತ್ತೆ. ಸೊ ಈ ರೀತಿ ರೆಮಿಡಿಯನ್ನು ಮಾಡ್ಕೊಳ್ಳೋದ್ರಿಂದ ನೆಗೆಟಿವ್ ಎನರ್ಜಿನೂ ಸಹ ನಾವು ಈ ರೀತಿಯಾಗಿ ತೆಗೆದು ಹಾಕ್ಬೋದು. ಸೊ ಇದೊಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕಂತೇಳಿ.
ಹಾಗೆ ನನ್ನ ಚಾನಲ್ನಲ್ಲಿ ಮಿಕ್ಸ್ ಕಂಟೆಂಟ್ ಇರುತ್ತೆ. ನಿಮಗೆ ಬೇಕಾದಂತಹ ಆಯ್ಕೆಯನ್ನು ನೀವು ಪ್ಲೇಲಿಸ್ಟಲ್ಲಿ ಹೋಗ್ಬಿಟ್ಟು ನಿಮಗೆ ಯಾವ ಕ್ಯಾಟಗರಿಯಲ್ಲಿ ಬೇಕು ಆ ವಿಡಿಯೋಸನ್ನು ನೀವು ವೀಕ್ಷಣೆ ಮಾಡ್ಬೋದು. ಓಕೆ, ಅದು ಹೇಗೆ ಅಂತ ಗೊತ್ತಾಗಲಿಲ್ಲ ಅಂದರೆ ಅದನ್ನು ಸಹ ವಿಡಿಯೋ ಮಾಡಿ ನಾನು ಹಾಕ್ತೇನೆ. ಓಕೆ, ಧನ್ಯವಾದ.